ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಮಾವಿನ ಎಲೆಗಳು ಮತ್ತು ಹೂಗಳನ್ನು ಉಪಯೋಗಿಸ್ಕೊಂಡು ಸುಂದರವಾದ ಬಾಗಿಲುಗಳನ್ನು ಅಲಂಕರಿಸೋದಕ್ಕೆ ಅಂತ ತೋರಣ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬಾಗಿಲು ಅಲಂಕರಿಸೋದಕ್ಕೆ ಹೇಗೆ ತೋರಣ ಮಾಡೋದು ಅಂತ ನೋಡ್ಬಿಡೋಣವಾ. ನೋಡಿ, ನಾನಿಲ್ಲಿ ಎಲ್ಲ ಒಂದೇ ಸೈಜಿನ ಮಾವಿನ ಎಲೆಗಳನ್ನು ತಗೊಂಡಿದ್ದೀನಿ, ಮತ್ತು ಹೂಗಳು, ಮತ್ತು ದಾರ, ಮತ್ತು ಸೂಜಿ, ಮತ್ತು ಒಂದು ಕತ್ರಿ ತಗೊಂಡಿದ್ದೀನಿ. ಇವಾಗ ಮಾವಿನ ಎಲೆನ ಹೀಗೆ ಹಿಡ್ಕೊಂಡ್ಬಿಟ್ಟು ಕತ್ರಿನಲ್ಲಿ ಈ ತೊಟ್ಟೇನು ಬರುತ್ತೆ ಅದರ ಪಕ್ಕದಲ್ಲಿ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಹೀಗೆ ಅರ್ಧದವರೆಗೆ ಕಟ್ ಮಾಡಿದರೆ ಸಾಕಾಗತ್ತೆ. ಹೀಗೆ ಹೀಗೆ ಬರುತ್ತೆ ನೋಡಿ. ನೆಕ್ಸ್ಟು ಈ ಮೇಲ್ಗಡೆ ತೊಟ್ಟಿನ ಪಾರ್ಟ್ ಬರುತ್ತಲ್ಲ, ಅದನ್ನು ಕಟ್ ಮಾಡಿಬಿಡ್ತಾ ಇದ್ದೀನಿ. ನಂತರ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಈ ತೊಟ್ಟಿನ ಭಾಗ ಇರತ್ತಲ್ಲ ಅದರ ಮಧ್ಯ ತಗೊಂಡು ಹೀಗೆ, ಮತ್ತು ಈ ಕಡೆನೂ ಅಷ್ಟೆ ಹೀಗೆ ನೋಡಿ, ಈ ರೀತಿಯಾಗಿ ಬರಬೇಕು. ನೋಡಿ, ಹೀಗೆ ಬರಬೇಕು. ಸ್ವಲ್ಪ ಪಾರ್ಟ್ ಹೀಗೆ ಒಳಗಡೆ ಬರಬೇಕು. ಇಲ್ಲಿ ನೋಡಿ, ತೊಟ್ಟಿನ ಭಾಗ ಹೀಗಿದೆಯಲ್ಲ, ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಇದ್ರ ಒಳಗಡೆ ಹೀಗೆ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಹೋಲ್ ಥರ ಕೊಕ್ಕೆ ಥರ ಬರುತ್ತೆ. ಇದೇ ರೀತಿ ಉಳಿದ ಎಲ್ಲ ಮಾವಿನ ಎಲೆಗಳನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನಿಮಗೆ. ಅಂದರೆ ಎರಡೂ ಸೈಡು ಒಂದೇ ಸೈಜಲ್ಲಿ ಕಟ್ ಮಾಡ್ಕೋಬೇಕು.
ಹೀಗೆ ಹೊರಗಡೆ ಬರಬೇಕು ನೋಡಿ, ಹೀಗೆ ತೊಟ್ಟಿನ ಭಾಗಕ್ಕೆ ಹೀಗೆ ಸುತ್ತು ಬಿಟ್ಟು ಹೀಗೆ. ನೆಕ್ಸ್ಟ್ ಈ ಪಾರ್ಟ್ನ ಕಟ್ ಮಾಡ್ತಾ ಇದ್ದೀನಿ ನಾನು. ಇದನ್ನು ಕಟ್ ಮಾಡಿದ ಮೇಲೆ ಇದನ್ನು ಹೀಗೆ ಮಧ್ಯಕ್ಕೆ ಹೀಗೆ ಫೋಲ್ಡ್ ಮಾಡಿ ಹೀಗೆ ನೋಡಿ, ಒಂದೇ ಸೈಜಲ್ಲೇ ರೆಡಿಯಾಗಿದೆ. ನೋಡಿ, ಮಾವಿನ ಎಲೆಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ದಾರಕ್ಕೆ ಸೂಜಿನ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ಹೀಗೆ ಹುಕ್ಕಿಗೆ ಹಾಕೋದಕ್ಕೆ ಅಂತ ಒಂದು ನಾಟನ್ನು ಹೀಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಹೀಗೆ ಮಾಡಿಕೊಂಡ್ರೆ ಹುಕ್ಕಿಗೆ ಹಾಕೋದಕ್ಕೆ ಚೆನ್ನಾಗಾಗತ್ತೆ. ಫಸ್ಟು ಒಂದು ಮಾವಿನ ಎಲೆನ ಹಾಕ್ತಾಯಿದ್ದೀನಿ. ನಂತರ ಹೂವನ್ನು ಹಾಕ್ತಾಯಿದ್ದೀನಿ ನೋಡಿ. ಮತ್ತೊಂದು ಮಾವಿನ ಎಲೆ, ಇನ್ನೊಂದು ಹೂವು ಹಾಕ್ತಾಯಿದ್ದೀನಿ. ಇದೇ ರೀತಿಯಾಗಿ ಒಂದು ಮಾವಿನ ಎಲೆ, ಒಂದು ಹೂ ಹಾಕ್ತಾ ಫುಲ್ಲು ತೋರಣನ ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ, ಫುಲ್ ಆಗಿದೆ. ಇವಾಗ ಈ ಕಡೆಗೂ ಅಷ್ಟೇ ನಾನು ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೊಂಡ್ಬಿಟ್ಟು ಹೀಗೆ ನಾಟನ್ನು ಹಾಕೋತಾ ಇದ್ದೀನಿ. ಎರಡು ಸೈಡ್ಗೂ ಹುಕ್ ಹಾಗೆ ಹಾಕೋದಕ್ಕೆ ಆಗತ್ತೆ. ನೋಡಿ, ಗ್ರೀನು ಈ ಯೆಲ್ಲೋ ಕಾಂಬಿನೇಷನ್ನಲ್ಲಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹೀಗೆ ನೀಟಾಗಿ ಜೋಡಿಸ್ಕೋಬೇಕಾಗತ್ತೆ. ನಾವು ಡೋರಿಗೆ ಹಾಕಿಬಿಟ್ರೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಡೋರಿನ ಅಳತೆನ ನೋಡಿಕೊಂಡು ಮಾವಿನ ಎಲೆಗಳನ್ನು ತಗೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಬೇಕಿದ್ರೆ ಅರಿಶಿಣ ಕುಂಕುಮನೂ ಸಹ ಹಚ್ಕೋಬೋದು, ಅದು ಸಹ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸುಂದರವಾಗಿರುವಂತಹ ಮಾವಿನ ಎಲೆಗಳ ತೋರಣ ರೆಡಿಯಾಗಿದೆ. ನೋಡಿ, ಇಲ್ಲಿ ಸೆಂಟರಲ್ಲಿ ನಾನು ಹೀಗೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಅರಿಶಿಣ ಮತ್ತು ಕುಂಕುಮ ಎರಡನ್ನೂ ಮಿಕ್ಸ್ ಮಾಡಿರೋದನ್ನು ಹೀಗೆ ಹಚ್ತಾ ಇದ್ದೀನಿ.
ಹೀಗೆ ನೋಡಿ, ಮತ್ತೆ ಒಂದು ಡ್ರಾಪ್ ಹೀಗೆ ನೀರು ಹಾಕ್ಕೋಬೇಕು. ಮತ್ತು ಹೀಗೆ ಎಲ್ಲ ಎಲೆಗಳನ್ನು ಒಂದೇ ಸೈಜ್ನಲ್ಲಿ ತಗೋಬೇಕಾಗತ್ತೆ. ಆವಾಗ ಮಾತ್ರ ಗ್ರ್ಯಾಂಡ್ ಲುಕ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅರಿಶಿನ ಕುಂಕುಮ ಹಚ್ಚಿರೋದು. ನೋಡಿ ಫ್ರೆಂಡ್ಸ್, ಸಖತ್ ಗ್ರ್ಯಾಂಡ್ ಲುಕ್ ಬಂದಿದೆ. ಅರಿಶಿನ ಕುಂಕುಮ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಹೇಗಿದ್ರೂ ಗೌರಿ ಗಣೇಶ ಹಬ್ಬ ಬಂತು. ಹಬ್ಬಕ್ಕೆ ಈ ರೀತಿಯ ಗ್ರ್ಯಾಂಡ್ ಆಗಿರುವಂತಹ ತೋರಣ ಮಾಡಿಕೊಂಡು ಬಾಗಿಲನ್ನು ಅಲಂಕರಿಸೋದಕ್ಕೆ ಆಗತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಿದ್ದೀನಿ. ನೀವು ಸಹ ಈ ವರ್ಷದ ಹಬ್ಬಕ್ಕೆ ಈ ರೀತಿಯ ತೋರಣವನ್ನು ಮಾಡಿ ನಿಮ್ಮ ಮನೆಯ ಬಾಗಿಲನ್ನು ಅಲಂಕರಿಸಿ. ಮತ್ತು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಆದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರೋ ಹೊಸ ರೀತಿಯಲ್ಲಿ ಮಾವಿನ ಎಲೆಗಳನ್ನು ತೋರಣ ಮಾಡೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.